ಎಲ್ಲರಿಗೂ ನಮಸ್ಕಾರ. ಇದು ಮೀಡಿಯಾ ವಾಚ್, ನಾನು Shashidhar Bhat. ಇವತ್ತಿನ ಪತ್ರಿಕೆಗಳನ್ನೆಲ್ಲ ತೆಗೆದುಕೊಂಡು ಬಂದಿದ್ದೇನೆ. ಹಲವು ಪ್ರಮುಖ ಸುದ್ದಿಗಳಿವೆ, ಆದರೆ ನಾನು ಇವತ್ತೊಂದು ಬಹಳ ವಿಭಿನ್ನವಾದ ಸುದ್ದಿ ಬಗ್ಗೆ ಮಾತನಾಡ್ತೇನೆ. ಅದು ನಿನ್ನೆ ಕಾಂಗ್ರೆಸ್ ಶಾಸಕಾಂಗ ಪಕ್ಷದ ನಾಯಕರಾಗಿರುವಂತಹ ಸಿದ್ದರಾಮಯ್ಯನವರು ನೀಡಿರುವ ಒಂದು ಹೇಳಿಕೆಗೆ ಸಂಬಂಧಪಟ್ಟ ಹಾಗೆ. ಈ ಹೇಳಿಕೆಯ ಉದ್ದೇಶ ಏನು, ಈ ಹೇಳಿಕೆಯ ಪರಿಣಾಮ ಏನು? ಸೊ ಬಹಳ ಮುಖ್ಯವಾಗಿ ಈ ಹೇಳಿಕೆಯನ್ನು ಗಮನಿಸಿದರೆ ಅನ್ನಿಸೋದು, ಸಿದ್ದರಾಮಯ್ಯನವರಿಗೆ JDS phobia ಅನ್ನೋದೇನಿದೆ ಅದು ಬಹಳ ಗಾಢವಾಗಿ ಕಾಡ್ತಾ ಇದೆ ಅನ್ನುವುದು. ಸೊ ಮೊದಲು ಈ ವರದಿಯನ್ನು ನೋಡೋಣ. ಇವತ್ತು ಬಂದಿರುವ ವರದಿ ಇದೆ, ನಂತರ ಇದ್ರ ಬಗ್ಗೆ ವಿಶ್ಲೇಷಣೆ ಮಾಡಬಹುದು. ಸಿದ್ದರಾಮಯ್ಯ ಟೀಕೆ, ಜೆಡಿಎಸ್ ರಾಜಕೀಯ ಪಕ್ಷವೇ ಅಲ್ಲ, ಇದು ಸಿದ್ದರಾಮಯ್ಯನವರ ಹೇಳಿಕೆ. ಹಾಗೆ ನೋಡಿದರೆ ಸಿದ್ದರಾಮಯ್ಯ ಇದು ನೀಡ್ತಾ ಇರೋದು, ಈ ಹೇಳಿಕೆಯನ್ನು ನೀಡ್ತಾ ಇರೋದು ಮೊದಲ ಬಾರಿಯೂ ಅಲ್ಲ, ಇದು ಮೋಸ್ಟ್ ಪ್ರಾಬಬ್ಲಿ ಕೊನೆಯ ಬಾರಿಯೂ ಅಲ್ಲ. ಆದರೆ ಈಗ ರಾಜರಾಜೇಶ್ವರಿ ನಗರ ಮತ್ತು ಶಿರಾದ ಏನು ಉಪಚುನಾವಣೆ ಬರ್ತಾ ಇದೆ, ಈ ಸಂದರ್ಭದಲ್ಲಿ ಅವರು ನೀಡಿರುವ ಹೇಳಿಕೆ ಬೀರುವ ರಾಜಕೀಯ ಪರಿಣಾಮಗಳೇನು, ಹಾಗೆಯೇ ಸಿದ್ದರಾಮಯ್ಯನವರ ಉದ್ದೇಶ ಏನು, ಅವರು ಆಗಾಗ ಈ ಹೇಳಿಕೆ ನೀಡ್ತಾ ಇರೋದು. ನೀವು ಇತ್ತೀಚೆಗೆ ಗಮನಿಸಿರಬಹುದು, ಜೆಡಿಎಸ್ ಪಕ್ಷದ ನಾಯಕರಾಗಿರುವ ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರು ಕೂಡ ಸಿದ್ದರಾಮಯ್ಯನವ್ರನ್ನ ಟಾರ್ಗೆಟ್ ಮಾಡ್ತಿದ್ದಾರೆ. ಸಿದ್ದರಾಮಯ್ಯನವರು ಕುಮಾರಸ್ವಾಮಿ ಜೊತೆಗೆ ದೇವೇಗೌಡರನ್ನ ಟಾರ್ಗೆಟ್ ಮಾಡ್ತಿದ್ದಾರೆ. ಯಾಕೆ ಈ ಸತತವಾಗಿ ಟಾರ್ಗೆಟ್? ಸಿದ್ದರಾಮಯ್ಯನವರಿಗೆ ಜೆಡಿಎಸ್ ಫೋಬಿಯಾ ಕಾಡ್ತಾ ಇದೆಯಾ? ನಿಂತರೆ ಕೂತರೆ ಅವ್ರಿಗೆ ಕಾಡ್ತಾ ಇರೋದು ಜೆಡಿಎಸ್ ಮಾತ್ರ, ಅಥವಾ ಇದು ಸಿದ್ದರಾಮಯ್ಯನವರ ಒಂದು ಸ್ಟ್ರಾಟಜಿಯ ಭಾಗವ? ಅದನ್ನೆಲ್ಲ ನೋಡೋಣ ನಾವು. ಈ ಮೊದಲು ಈ ಹೇಳಿಕೆ ಸಿದ್ದರಾಮಯ್ಯ ಏನು ಹೇಳಿದ್ದು ನಿನ್ನೆ ಅಂತ ಅನ್ನೋದನ್ನು ನೋಡೋಣ. ಜೆಡಿಎಸ್ನವರು ಇನ್ನೊಬ್ಬರ ಹೆಗಲ ಮೇಲೆ ಕುಳಿತುಕೊಂಡು ಅಧಿಕಾರಕ್ಕೆ ಬರುವವರು, ಅವರ ಸ್ವಂತ ಬಲದ ಮೇಲೆ ಅಧಿಕಾರಕ್ಕೆ ಬರುವವರಲ್ಲ. ನನ್ನ ಪ್ರಕಾರ ಜೆಡಿಎಸ್ ಒಂದು ರಾಜಕೀಯ ಪಕ್ಷವೇ ಅಲ್ಲ ಎಂದು ಕಾಂಗ್ರೆಸ್ ಶಾಸಕಾಂಗ ಪಕ್ಷದ ನಾಯಕ ಸಿದ್ದರಾಮಯ್ಯ ಹೇಳಿದರು. ಜೆಡಿಎಸ್ ಮುಖಂಡ ಹನುಮಂತರಾಯಪ್ಪ, RR ನಗರ ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಯೂ ಆಗಿರುವ ಅವರ ಮಗಳು ಕುಸುಮ ಹಾಗೂ ಹಲವು ಜನ ವಕೀಲರು ಸೇರಿದಂತೆ ಶಿರಾ ಕ್ಷೇತ್ರಕ್ಕೆ 100ಕ್ಕೂ ಹೆಚ್ಚು ಸ್ಥಳೀಯ ನಾಯಕರನ್ನು ಕೆಪಿಸಿಸಿ ಕಚೇರಿಯಲ್ಲಿ ಭಾನುವಾರ ಪಕ್ಷಕ್ಕೆ ಸೇರಿಸಿಕೊಂಡ ಬಳಿಕ ಅವರು ಮಾತನಾಡಿದರು.
ಶಿರಾದಲ್ಲಿ ಕುಮಾರಸ್ವಾಮಿ ಯಾಕೆ ಕಣ್ಣೀರು ಹಾಕಿದ್ರು ನನಗೆ ಗೊತ್ತಾಗ್ತಾ ಇಲ್ಲ. ದೇವೇಗೌಡರ ಕಾಲದಿಂದಲೂ ಈ ನಾಟಕ ನಡೆದುಕೊಂಡು ಬಂದಿದೆ. ಜನರು ಇದಕ್ಕೆ ಮರಳಾಗಬಾರ್ದು. JDSನವರು BJP ಜೊತೆ ಒಳ ಒಪ್ಪಂದ ಮಾಡಿಕೊಳ್ಳುತ್ತಾರೆ. ಕಾರ್ಯಕರ್ತರು ಈ ಬಗ್ಗೆ ಎಚ್ಚರಿಕೆಯಿಂದ ಕೆಲಸ ಮಾಡಬೇಕು ಅಂತ ಹೇಳಿದ್ರು ಅನ್ನೋದು ನಿನ್ನೆ ಅವರ ಮಾತಿನ ಕೆಲವು. ಒಂದು, JDS ರಾಜಕೀಯ ಪಕ್ಷವೇ ಅಲ್ಲ ಅನ್ನುವ ಮಾತನ್ನು ಯಾರೂ ಒಪ್ಕೊಳ್ಳೋಕ್ಕೆ ಸಾಧ್ಯ ಇಲ್ಲ. ಸಿದ್ದರಾಮಯ್ಯನವರನ್ನ ಬೆಳೆಸಿದ ಪಕ್ಷ ಕೂಡ ಅದೇ ಆಗಿದೆ. ಆ ಕಾರಣಕ್ಕಾಗಿ ನಿಮ್ಮ ಭಿನ್ನಾಭಿಪ್ರಾಯ ಏನೇ ಇರಲಿ, JDS ರಾಜಕೀಯ ಪಕ್ಷವೇ ಅಲ್ಲ ಅನ್ನೋದನ್ನು ಒಪ್ಕೊಳ್ಳೋಕೆ ಸಾಧ್ಯ ಇಲ್ಲ. ಇನ್ನು JDS ಇನ್ನೊಬ್ಬರ ಹೆಗಲ ಮೇಲೆ ಕುಳಿತುಕೊಂಡು ಅಧಿಕಾರಕ್ಕೆ ಬಂದವರು ಎಸ್ ದತ್. ಅವರಿಗೆ ಯಾವುದೇ ತಾತ್ವಿಕ ಸಿದ್ಧಾಂತ ಇಲ್ಲ ಅನ್ನೋದು ನಿಜ. ಒಂದು ಸಲ ಕಾಂಗ್ರೆಸ್ ಸ್ನೇಹ, ಒಂದು ಕಡೆ ಒಂದು ಸಲ BJP ಸ್ನೇಹ ಮಾಡಿದವರು ಅನ್ನೋದು ಕೂಡ ನಿಜ. ಆದರೆ ರಾಜಕೀಯ ಪಕ್ಷವೇ ಅಲ್ಲ ಅನ್ನೋದೇನಿದೆ ಈ ಹೇಳಿಕೆ ಸರಿಯಾದ್ದಲ್ಲ. ಈಗ ಇದರ ಇಡೀ ಒಳ ಸುಳಿಗಳನ್ನು ನಾವು ನೋಡ್ತಾ ಹೋಗ್ಬೋದು. ಮೊದಲನೇದಾಗಿ ಸಿದ್ದರಾಮಯ್ಯನವರ ಏನು ಹೇಳಿಕೆ ಏನಿದೆ, ಇದು ಮುಂಬರುವ ಎರಡು ಕ್ಷೇತ್ರಗಳ ಉಪಚುನಾವಣೆ ಮೇಲೆ ಯಾವ ಪರಿಣಾಮ ಬೀರುತ್ತೆ? ಒಂದು, ಈ ಎರಡು ಕ್ಷೇತ್ರದ ಏನಿವೆ ಇದು ಒಕ್ಕಲಿಗರ ಪ್ರಾಬಲ್ಯದ ಕ್ಷೇತ್ರ. ಒಕ್ಕಲಿಗರ ಗಣನೀಯವಾಗಿ ಒಕ್ಕಲಿಗರ ಓಟ್ಗಳಿವೆ RR ನಗರದಲ್ಲೂ ಇದೆ. ಕಳೆದ ಚುನಾವಣೆಯಲ್ಲೇ ರಾಜರಾಜೇಶ್ವರಿ ನಗರದಲ್ಲಿ JDS ಅಭ್ಯರ್ಥಿ 60-70 ಸಾವಿರ ಮತ ತೆಗೆದುಕೊಂಡಿದ್ದರು. ಶಿರಾ JDS ಶಾಸಕರಿದ್ದಂಥ ಕ್ಷೇತ್ರ. ಆದ್ದರಿಂದ ಎರಡು ಕ್ಷೇತ್ರಗಳಲ್ಲಿ JDS ಪ್ರಬಲವಾದ ಪಕ್ಷ ಅನ್ನುವುದರಲ್ಲಿ ಯಾವುದೇ ಅನುಮಾನ ಬೇಕಾಗಿಲ್ಲ. ಅದರಂತೆ ಒಕ್ಕಲಿಗರ ಪ್ರಾಬಲ್ಯ ಇರುವ ಕ್ಷೇತ್ರ. ನೀವು ಒಕ್ಕಲಿಗರ ಇಬ್ಬರು ಹಿರಿಯ ನಾಯಕರನ್ನು ಟೀಕೆ ಮಾಡುವ ಮೂಲಕ ಆ ಸಮುದಾಯದ ಮತವನ್ನು ಪಡೆದುಕೊಳ್ತೀನಿ ಅಂತಂದರೆ ಸಾಧ್ಯ ಇಲ್ಲ. ಇವತ್ತಿಗೂ ಒಕ್ಕಲಿಗರಿಗೆ ಪ್ರಶ್ನಾತೀತ ನಾಯಕರು ಅಂತ ಅಂದರೆ ದೇವೇಗೌಡರು ಮತ್ತು ಕುಮಾರಸ್ವಾಮಿಯವರು. ನೀವು ಅವರನ್ನು ಟೀಕೆ ಮಾಡುವ ಮೂಲಕ ಆ ಸಮುದಾಯವನ್ನು ವಿರೋಧವನ್ನು ಹಾಕ್ಕೋತೀರಿ ಅಂತ. ಈಗಾಗಲೇ ಯೂಸ್ವಲಿ ಸಿದ್ದರಾಮಯ್ಯನವರ ಏನು ಹಿಂದುಳಿದ ವರ್ಗದ ನಾಯಕತ್ವ ಏನಿದೆ, ಬ್ರಾಹ್ಮಣರು ಒಕ್ಕಲಿಗರು ಲಿಂಗಾಯತರು ಒಪ್ಕೊಳ್ಳಲ್ಲ, ಜಾತಿ ವ್ಯವಸ್ಥೆ. ನೀವು ಈ ಮೂಲಕ ಒಕ್ಕಲಿಗರನ್ನು ಇನ್ನಷ್ಟು ದೂರ ಮಾಡ್ಕೋತಾ ಇದ್ದೀರಿ, ಅದು ಈ ಚುನಾವಣೆ ಸಂದರ್ಭದಲ್ಲಿ. ಈಗ ಸಿದ್ದರಾಮಯ್ಯನವರು ಸುಮ್ಮನೆ ಇರ್ಬೋದಾಗಿತ್ತು, JDS attack ಮಾಡಬೇಕಾದ ಅಗತ್ಯನೇ ಇರಲಿಲ್ಲ ಅವರಿಗೆ. ಅವರು ನಿಮ್ಮ ಪ್ರಬಲ ವೈರಿಗಳು ಯಾರು ಅನ್ನೋದನ್ನು ಅವರು ಫಸ್ಟು ಗುರುತಿಸಬೇಕಾಗಿತ್ತು. BJPಯನ್ನು ವಿರೋಧಿಸಬೇಕಾಗಿದೆಯಾ, JDSನ್ನು ವಿರೋಧಿಸಬೇಕಾಗಿದೆಯಾ? ರಾಜಕೀಯ ಕಾರಣಕ್ಕಾಗಿ ನಿಮ್ಮ ನಿಜವಾದ ವೈರಿಗಳು ಯಾರು?
BJP ವೈರಿ ಆದರೆ BJP ಮೇಲೆ ಮಾತು. ಆದರೆ ಬಹಳ ದಿನಗಳಿಂದ ನೋಡ್ತಾ ಇದ್ದೀನಿ, JDSನ ನಾಯಕರು ಹಾಗೂ ಕಾಂಗ್ರೆಸ್ ಸಿದ್ದರಾಮಯ್ಯನವರು ಅವರು ಪರಸ್ಪರ ಕಚ್ಚಾಟದಲ್ಲಿದ್ದಾರೆ ಹೊರತು ಯಾವ ಮಟ್ಟದಲ್ಲಿ BJPಯ ಮೇಲೆ ಅಟ್ಯಾಕ್ ಮಾಡಬೇಕಾಗಿತ್ತು ಅದನ್ನು ಮಾಡಿಲ್ಲ. ಈಗಲೂ ಕೂಡ ಈ ಒಂದು ಹೇಳಿಕೆ ಏನಿದೆ ಇದು BJPಗೆ ಅಪ್ರತ್ಯಕ್ಷವಾಗಿ ಸಹಾಯ ಮಾಡುವ ರೀತಿಯೇ ಇದೆ, ಕಾಂಗ್ರೆಸ್ಸಿಗೆ ಸಹಾಯ ಮಾಡಲ್ಲ. ಹಾಗಿದ್ದರೆ ಸಿದ್ದರಾಮಯ್ಯ ಇದನ್ನು ಯಾಕೆ ಹೇಳಿದ್ರು ಈ ಮಾತನ್ನು? ಅವರ ಇಡೀ ಈ ಒಂದು ಚಟುವಟಿಕೆಯ ಹಿಂದೆ, ಈ ಹೇಳಿಕೆಯ ಹಿಂದೆ ಒಂದು ಒಕ್ಕಲಿಗರ ವಿರೋಧವನ್ನು ಇನ್ನಷ್ಟು ಹೆಚ್ಚಿಸುವ ಒಂದು ಯೋಜನೆ ಇದೆಯಾ? ಅಥವಾ ಒಕ್ಕಲಿಗರನ್ನು ದೂರ ಮಾಡುವ ಮೂಲಕ ಈಗೇನು KPCC ಅಧ್ಯಕ್ಷರಾಗಿದ್ದಾರೆ DK Shivakumar ಅವರನ್ನು ದುರ್ಬಲಗೊಳಿಸುವ ಯತ್ನ ಇದೆಯಾ ಅಂತ ಆ ಪರಿಣಾಮ ಬೀರುವ ಸಾಧ್ಯತೆ ಇದ್ದೇ ಇದೆ. ಯಾಕೆಂದರೆ ಸಿದ್ದರಾಮಯ್ಯ ಇಂಥ ಹೇಳಿಕೆ ಮೂಲಕ ಪಕ್ಷವನ್ನಂತೂ ಬಲಪಡಿಸ್ತಾ ಇಲ್ಲ, ಜೊತೆಗೆ ಸನ್ಮಾನ್ಯ DK Shivakumar ಅವ್ರ ಕೈ ಕೂಡ ಬಲಪಡಿಸಲ್ಲ. ಅಂದರೆ ಒಕ್ಕಲಿಗ ಜನಸಮುದಾಯ ಕಾಂಗ್ರೆಸ್ ಮೇಲೆ ಇನ್ನಷ್ಟು ಸಿಟ್ಟು ಮಾಡ್ಕೋತಾರೆ. Because of ನೀವು ಕುಮಾರಣ್ಣ ಮೇಲನ್ನು ದೇವೇಗೌಡರು ಹಿರಿಯರ ಮೇಲೆ ಅಟ್ಯಾಕ್ ಮಾಡಿದ್ರಿ ಅನ್ನೋ ಕಾರಣಕ್ಕಾಗಿ. ಅದರ ಪರಿಣಾಮ ಬೀರುವುದು ಸನ್ಮಾನ್ಯ DK Shivakumar ಮೇಲೆ, ಅವರ ರಾಜಕೀಯ ಭವಿಷ್ಯದ ಮೇಲೆ. ಸೊ ನಾನು ಈ 2 ದಿನಗಳ ಹಿಂದೆ ಹೇಳಿದೆ, ಬೇರೆ ಪಕ್ಷಗಳ ಜೊತೆ ನಮ್ಮ ಹೊಂದಾಣಿಕೆ ಇಲ್ಲ ಅಂಥೇಳಿ ತೀರ್ಮಾನ ತೆಗೆದುಕೊಳ್ಳುವ ಮೊದಲೇ ಸಿದ್ದರಾಮಯ್ಯ ಹೇಳಿದರು. ಅದು ಕೂಡ ಚುನಾವಣೆಯಲ್ಲಿ ಯಾವುದೇ ರೀತಿಯ ಹೊಂದಾಣಿಕೆ ಆಗಬಾರದು, JDS ಜೊತೆ ಒಳ ಒಪ್ಪಂದ ಆಗಲಿ ಹೊರ ಒಪ್ಪಂದ ಆಗಲಿ ಅನ್ನೋ ಉದ್ದೇಶ ಇದೆ ಅಂತ ನಾವು ಮಾತನ್ನು ಹೇಳಿದೆ. ಅದು ಇನ್ನಷ್ಟು ಅವರು ಸ್ಪಷ್ಟಪಡಿಸಿದ್ದಾರೆ. ಈಗ ನೀವು ಈ 2 ಕ್ಷೇತ್ರಗಳಲ್ಲಿ ಗೆಲ್ಲಬೇಕು ಅಂತಿದ್ದರೆ BJP ಸರ್ಕಾರದ ಅವ್ಯವಹಾರದ ಬಗ್ಗೆ, ಭ್ರಷ್ಟಾಚಾರದ ಬಗ್ಗೆ ಮಾತನಾಡಬೇಕಾಗಿತ್ತು. ಸೊ ಮಹಿಳೆಯರ ಮೇಲೆ ನಡೀತಾ ಇರೋದು ದೌರ್ಜನ್ಯದ ಬಗ್ಗೆ ಮಾತನಾಡಬೇಕಾಗಿತ್ತು. ಈ BJP ಸರ್ಕಾರದಲ್ಲಿ ಮಹಿಳೆಯರಿಗೆ ಏನು ಅವರ ರಕ್ಷಣೆ ಆಗ್ತಾ ಇಲ್ಲ ಅನ್ನೋಂಥ ಮಾತನಾಡಬೇಕಾಗಿತ್ತು. ನೀವು ಇದು ಯಾವುದನ್ನು ಇಂಥ ಪ್ರಮುಖ ವಿಚಾರಗಳನ್ನು ಬಿಟ್ಟಿದ್ದೀರಿ. ಅದನ್ನು ಬಿಟ್ಟು ನೀವು JDS ಮೇಲೆ ಅಟ್ಯಾಕ್ ಮಾಡುವ ಮೂಲಕ ಒಂದೆಡೆ ಕಾಂಗ್ರೆಸ್ ಈಗಿನ ನಾಯಕತ್ವ ಏನಿದೆ, DK Shivakumar ಅವರ ನಾಯಕತ್ವವನ್ನು ತಾವು ದುರ್ಬಲಗೊಳಿಸ್ತಿದ್ದೀರಿ ಮತ್ತು ಒಕ್ಕಲಿಗ ಸಮುದಾಯ ನಿಮ್ಮಿಂದ ದೂರ ಹೋಗುವಂತೆ ಮಾಡ್ತಾ ಇದ್ದೀರಿ. ಸೊ ಒಕ್ಕಲಿಗ ಸಮುದಾಯವನ್ನು ಟೀಕಿಸುವ ಮೂಲಕ, ಒಕ್ಕಲಿಗ ಸಮುದಾಯ ನಾಯಕರನ್ನ ಟೀಕಿಸುವ ಮೂಲಕ ನೀವು RR ನಗರವನ್ನಾಗಲಿ ಶಿರಾವನ್ನಾಗಲಿ ಗೆಲ್ಲೋದಕ್ಕೆ ಸಾಧ್ಯ ಇಲ್ಲ.
ಅಂದರೆ ನಿಮ್ಮ ಮೂಲ ಉದ್ದೇಶ ಈ ಎರಡು ಕ್ಷೇತ್ರದಲ್ಲಿ ಕಾಂಗ್ರೆಸ್ ಬರಬಾರ್ದು ಅನ್ನೋದಾಗಿದೆಯಾ? ಗೊತ್ತಿಲ್ಲ ನನಗೆ. ಅದು ಸಿದ್ದರಾಮಯ್ಯನವರ ಪ್ಲ್ಯಾನ್ ಏನಿದೆಯೋ ಗೊತ್ತಿಲ್ಲ, ಅವರ ಯೋಜನೆ ಏನಿದೆಯೋ ಅಂತ ಗೊತ್ತಿಲ್ಲ. ಸೊ ಸಿದ್ದರಾಮಯ್ಯನವರು ಅಪ್ರತ್ಯಕ್ಷವಾಗಿ ಬಿಜೆಪಿಗೆ ಹೆಲ್ಪ್ ಮಾಡ್ತಿದ್ದಾರೆ, ಸಹಾಯ ಮಾಡ್ತಿದ್ದಾರೆ ಅನ್ನುವ ದೂರು ಬಹಳ ಕಾಲದಿಂದ ಬರ್ತಾನೆ ಇದೆ. ಅದು ಇತ್ತೀಚೆಗೆ ಅದರ ಉದಾಹರಣೆ ಅಂತ ಅಂದರೆ, ಒಂದು ರಾಜ್ಯ ವಿಧಾನಮಂಡಲದ ಅಧಿವೇಶನದಲ್ಲಿ ಏಕಾಏಕಿಯಾಗಿ ಮುಖ್ಯಮಂತ್ರಿಗಳ ಮೇಲೆ ಅವಿಶ್ವಾಸ ನಿರ್ಣಯವನ್ನು ಮಂಡಿಸಿದ ಆ ಮಾತು ಕೇಳಿಬಂತು, ನಾನು ನಂಬಿಲ್ಲ. ಸೊ ಈಗ ಅವಿಶ್ವಾಸ ನಿರ್ಣಯವನ್ನು ಏನಿದೆ, ಈ ಅವಿಶ್ವಾಸ ನಿರ್ಣಯದಲ್ಲಿ ಯಡಿಯೂರಪ್ಪ ಗೆಲ್ಲುವ ಮೂಲಕ ಅವರಿಗೆ 6 ತಿಂಗಳು ಜೀವದಾನವನ್ನು ನೀಡಿದಂತಾಗುತ್ತೆ. ಮುಂದಿನ 6 ತಿಂಗಳ ಅವಧಿಗೆ ಮತ್ತೆ ಅವರು ವಿಶ್ವಾಸ ಮತವನ್ನು ಪಡಿಬೇಕಾಗಿಲ್ಲ ಅನ್ನುವ ಮಾತುಗಳು ರಾಜಕೀಯ ವಲಯದಲ್ಲಿ ಕೇಳಿಬಂತು. ನನಗೆ ಸಿದ್ದರಾಮಯ್ಯ ಅಂಥ ರಾಜಕೀಯ ಮಾಡ್ತಾರೆ ಅಂತ ಅನಿಸಲ್ಲ. ಅವರಲ್ಲಿ ಸ್ವಲ್ಪ ಹುಮ್ಮತನ ಇರುವುದು ನಿಜ. ಆದರೆ ಈಗ ನೋಡಿದರೆ ಈ ಚುನಾವಣೆಯ ಸಂದರ್ಭದಲ್ಲೂ ಯಾಕೆ ನೀವು ಬಿಜೆಪಿಗೆ ಸಹಾಯ ಆಗುವ ರೀತಿ ಮಾತನಾಡ್ತಿದ್ದೀರಿ? ಒಂದು ಬಹುಮಟ್ಟಿಗೆ ನೀವು ಈ ಎರಡು ಕ್ಷೇತ್ರದಲ್ಲಿ ಒಕ್ಕಲಿಗ ನಾಯಕರನ್ನ ನಿಲ್ಲಿಸ್ತಾ ಇದ್ದೀರಿ ಬಹುಮಟ್ಟಿಗೆ. ಈಗ ಬಂದ ವರದಿ ಪ್ರಕಾರ ರಾಜರಾಜೇಶ್ವರಿ ನಗರದಲ್ಲಿ ಡಿ.ಕೆ. ರವಿಯವರ ಶ್ರೀಮತಿ ಕುಸುಮಾ ಅವರು ನಿಲ್ಲುವ ಚಾನ್ಸಸ್ ಇದೆ. ಅದರಂತೆ ಶಿರಾದಲ್ಲಿ ಜಯಚಂದ್ರ ಅವರು ನಿಲ್ತಾರೆ. ಇಬ್ಬರು ಒಕ್ಕಲಿಗರ ನಾಯಕರೇ. ನೀವು ಈ ಇಬ್ಬರು ಒಕ್ಕಲಿಗ ಅಭ್ಯರ್ಥಿಗಳನ್ನು ಕಣಕ್ಕೆ ಇಳಿಸುವ ಮೂಲಕ ಒಂದು ದೇವೇಗೌಡರವನ್ನ ಟೀಕಿಸಿದರೆ ಒಕ್ಕಲಿಗರ ವೋಟ್ ಬರುತ್ತೆ ಅನ್ನೋದು ನಿಮ್ಮ ಯೋಜನೆ ಆಗಿದ್ದರೆ that is wrong. Deve Gowda ಕುಮಾರಸ್ವಾಮಿಯನ್ನು ಬೈಯುವ ಮೂಲಕ ನೀವು ಒಕ್ಕಲಿಗರ ಮತವನ್ನು ಪಡೆಯೋದಕ್ಕೆ ಸಾಧ್ಯ ಇಲ್ಲ. ಅಥವಾ ನೀವು ಒಕ್ಕಲಿಗರ ನಾಯಕತ್ವ ದೇವೇಗೌಡ ಕುಮಾರಸ್ವಾಮಿಯನ್ನು ಬೈಯುವ ಮೂಲಕ ಉಳಿದೆಲ್ಲ ಜಾತಿ ಸಮುದಾಯಗಳು ಒಂದಾಗಿ ನಿಮ್ಗೆ ಸಪೋರ್ಟ್ ಮಾಡ್ತಾರೆ ಅನ್ನೋದು ಭ್ರಮೆ. ಹಾಗಿದ್ದರೆ ನಿಮ್ಮ ಉದ್ದೇಶ ಏನು? ನಾನು ಈ ಮೊದಲೇ ಹೇಳಿದಾಗೆ JDS ಫೋಬಿಯಾನ, JDS ಪಕ್ಷದಲ್ಲಿ ನಿಮಗಾದ ಅವಮಾನ ಏನಿದೆ, ನಿಮ್ಮನ್ನು ಮುಖ್ಯಮಂತ್ರಿ ಮಾಡಿಲ್ಲ ಅನ್ನುವ ನಿಮ್ಮ ನೋವೇನಿದೆ, ಆ ಕಾರಣಕ್ಕೆ ಆ ದ್ವೇಷವನ್ನು ಇಟ್ಕೊಂಡು ಮಾಡ್ತೀರಾ? ರಾಜಕಾರಣದಲ್ಲಿ ದ್ವೇಷ ವರ್ಕೌಟ್ ಆಗಲ್ಲ. ರಾಜಕಾರಣದಲ್ಲಿ ಒಂದು ಚಾಣಾಕ್ಷತೆ ಬೇಕು. ಇದು ಸಿದ್ದರಾಮಯ್ಯನವರ ಚಾಣಕ್ಯ ನಡೆನ ಡಿ.ಕೆ. ಶಿವಕುಮಾರನ್ನು ಕಟ್ಟಾಕೋದಕ್ಕೆ? ಯಾಕಂದರೆ ಈ ಕ್ಷೇತ್ರದಲ್ಲಿ ಒಂದು ಕಾಂಗ್ರೆಸ್ ಅಭ್ಯರ್ಥಿ ಗೆದ್ದರೆ ಅದರ ಕ್ರೆಡಿಟ್ಟು ಸಿದ್ದರಾಮಯ್ಯನವರಿಗಿಂತ ಜಾಸ್ತಿ ಡಿ.ಕೆ. ಶಿವಕುಮಾರ್ಗೆ ಹೋಗುತ್ತೆ. ಅದು ಹಾಕುಡು ಅನ್ನೋದು ಸಿದ್ದರಾಮಯ್ಯನವರ ಉದ್ದೇಶನ? ಇಂತಹ ಅನುಮಾನ ಬರುವುದು ಬಹಳ ಸಹಜವಾದ್ದು. ಯಾಕೆಂದರೆ ಈ ಚುನಾವಣೆ ಏನಿದೆ ಅದರಲ್ಲಿ ಎಸ್ಪೆಷಲಿ RR ನಗರದ ಚುನಾವಣೆ ನಡೆಯುವುದಕ್ಕೆ ಮುನಿರತ್ನಂ ಅವರ ದ್ರೋಹ ಬಹಳ ಮುಖ್ಯವಾದ ಕಾರಣ. ನೀವು ಮುನಿರತ್ನಂ ಅವರ ದ್ರೋಹದಿಂದಾಗಿಯೇ ಮೈತ್ರಿ ಸರ್ಕಾರ ಬಿದ್ದಿದೆ, ಅದನ್ನು ಟಾರ್ಗೆಟ್ ಮಾಡಬೇಕಾಗಿತ್ತಲ್ವ? ಆದರೆ ನಿನ್ನೆ ಸಿದ್ದರಾಮಯ್ಯ ಇನ್ನೊಂದು ಮಾತು ಹೇಳ್ತಾರೆ, JDSನವರಿಗೆ ಸರ್ಕಾರವನ್ನು ಉಳಿಸ್ಕೊಳ್ಳೋದಕ್ಕೆ ಸಾಧ್ಯ ಆಗಿಲ್ಲ ಅಂತ. ಅದು ಕೇವಲ JDSನವರ ಜವಾಬ್ದಾರಿ ಇಲ್ಲ ಸಿದ್ದರಾಮಯ್ಯ, ನಿಮ್ಮ ಜವಾಬ್ದಾರಿ ಇತ್ತಲ್ವ? ಭಾಳಷ್ಟು ಜನ ಏನು ದ್ರೋಹ ಮಾಡಿದವರು ನಿಮ್ಮ ಆಪ್ತರು ಅನುಯಾಯಿಗಳಾಗಿದ್ದರಲ್ವ? ಈ ಸಂದರ್ಭದಲ್ಲಿ, ಚುನಾವಣಾ ಸಂದರ್ಭದಲ್ಲಿ ಮುನಿರತ್ನಂ ಅವರ ದ್ರೋಹ, ಅವರ ರಾಜಕೀಯ ದ್ರೋಹ, ಅವರ ಮೇಲೆ ಇರೋ ಆರೋಪಗಳು, ಅವರನ್ನು ಯಾಕೆ ಆರಿಸಿಕೂಡ್ದು ಅನ್ನೋದನ್ನು ನೀವು ಜನರಿಗೆ ಹೇಳಬೇಕು. JDS ಮೇಲೆ ಪ್ರಹಾರ ಮಾಡಿಕೊಂಡು ಕುಳಿತುಕೋಬೇಕು. ಇದೇ ಬಹು ಮುಖ್ಯವಾಗಿ ಅನುಮಾನಕ್ಕೆ ಕಾರಣ ಅಂತ ನನಗೆ ಅನಿಸುತ್ತೆ. ಸಿದ್ದರಾಮಯ್ಯ ಚಾಣಕ್ಯ ರಾಜಕಾರಣಿ, ಆದರೆ ಇದು ಚಾಣಕ್ಯ ನಡೆ ಅಲ್ಲ. ಇದರಿಂದ ಸಹಾಯ ಆಗೋದು ಭಾರತೀಯ ಜನತಾ ಪಕ್ಷಕ್ಕೆ. ಯಾಕೆಂದರೆ JDS ಮತ್ತು ಕಾಂಗ್ರೆಸ್ ಒಳ ಹೊರ ಒಪ್ಪಂದ ಮಾಡಿಕೊಂಡ್ರೆ ಮಾತ್ರ, ಒಳ ಒಪ್ಪಂದ ಆಗ್ಬೋದು, ಹೊರ ಒಪ್ಪಂದ ಆಗ್ಬೋದು. ಈಗ ಎರಡು ಕ್ಷೇತ್ರಗಳಿದೆ, ಒಂದು JDSದಾಗಿತ್ತು, ಒಂದು ಕಾಂಗ್ರೆಸ್ದಾಗಿತ್ತು. ಇಬ್ಬರು ಕೂಡ ಒಂದು ಅಂಡರ್ಸ್ಟ್ಯಾಂಡಿಂಗ್ ಬರ್ಬೋದಾಗಿತ್ತು. ಶಿರಾ ಕ್ಷೇತ್ರ ಏನಿದೆ, ಶಿರಾ ಕ್ಷೇತ್ರದಲ್ಲ ಮತ್ತು RR ನಗರ ಕ್ಷೇತ್ರದಲ್ಲಿ ಅಂಥದ್ದಾದರೂ ಮಾಡ್ಬೋದಾಗಿತ್ತು. ಯಾಕೆಂದರೆ ನೀವು BJP ನಿಜವಾದ ವೈರಿ ಅಂತಾಗಿದ್ದರೆ, BJP ರಾಜಕಾರಣವನ್ನು ನೀವು ವಿರೋಧಿಸ್ತೀರಿ ಅಂತಾದರೆ, BJP ದೇಶದಲ್ಲಿ ಕೋಮುವಾದವನ್ನು ಬಿತ್ತಾ ಇದೆ ಅಂತ ನೀವು ನಂಬಿದ್ದೀರಿ ಅನ್ನೋದಾದರೆ ಅವ್ರನ್ನ ಕೆಡಗೋದಕ್ಕೆ ಯತ್ನ ಮಾಡಬೇಕಾಯಿತು. ನನಗೆ ಅದು ಯಾವುದೂ ಇಲ್ಲಿ ಕಾಣ್ತಾ ಇಲ್ಲ ಅನ್ನೋದು ಬಹಳ ಬೇಸರದ ಸಂಗತಿ. ಯಾಕೆಂದರೆ ಒಂದು ಕಾಂಗ್ರೆಸ್ಸು ಪಕ್ಷವನ್ನು ಸೋಲಿಸೋದಕ್ಕೆ ಇನ್ನಾರು ಬೇಕಾಗಿಲ್ಲ, ಕಾಂಗ್ರೆಸ್ನ ಒಳಗಡೆ ಇರುವವರೇ ಸಾಕು ಅಲ್ವಾ? ಅವರೇ ಕಾಲೆಳೆದು ಒಬ್ಬರನ್ನ ಒಬ್ಬರನ್ನ ಸೋಲಿಸಿಕೊಳ್ಳಬಲ್ಲರು. ಈಗಲೂ ಕೂಡ ಸಿದ್ದರಾಮಯ್ಯ ಮತ್ತು DK ಅವರ ನಡುವೆ ಇರುವ ಭಿನ್ನಾಭಿಪ್ರಾಯ ಏನಿದೆ ಅದು ಬಗೆಹರಿಸುವ ಯತ್ನ ಆಗಬೇಕು. ಆದರೆ ಬೇರೆಯವರ ಭಿನ್ನಾಭಿಪ್ರಾಯವನ್ನು ಬಗೆಹರಿಸುವ ಬಗ್ಗೆ ಸಿದ್ದರಾಮಯ್ಯ ಮಾತನಾಡ್ತಾರೆ. ನಿನ್ನೆ ಮಾತಾಡಿದ್ರು. ತುಮಕೂರಿನಲ್ಲಿ ಡಾಕ್ಟರ್ ಪರಮೇಶ್ವರ್ ಮತ್ತು ರಾಜಣ್ಣ ನಡುವೆ ಭಿನ್ನಾಭಿಪ್ರಾಯ ಇತ್ತು, ಅದನ್ನು ಬಗೆಹರಿಸಿದ್ದೀವಿ, ಇದನ್ನು ಬಗೆಹರಿಸ್ತೀವಿ ಅನ್ನೋ ಮಾತನ್ನು. ಆದರೆ KPCC ಅಧ್ಯಕ್ಷರು ಮತ್ತು ನಿಮ್ಮ ನಡುವೆ ಇರೋ ಭಿನ್ನಾಭಿಪ್ರಾಯ ಇದೆಯಲ್ಲ, ಅದನ್ನು ಬಗೆಹರಿಸ್ಬೇಕಲ್ವಾ ಸಿದ್ದರಾಮಣ್ಣವರೇ? ಯೋಚನೆ ಮಾಡಿ. ನೀವು ಒಂದು ಸ್ಟ್ರಾಟಜಿಯನ್ನು ವರ್ಕೌಟ್ ಮಾಡಬೇಕು. BJP ನಿಜವಾಗಿ ನಿಮ್ಮ ವೈರಿ ಅನ್ನೋದಾದರೆ, BJP ಜೊತೆಗೆ ನಿಮ್ಮ ಒಳ ಒಪ್ಪಂದ ಇದ್ದರೆ ನಾವು ಏನೂ ಮಾಡೋಕ್ಕಾಗಲ್ಲ, ದುಃಖಕರವಾದ್ದು. ಆದರೆ ನೀವು ಈ ನಿಮ್ಮ JDS phobia ಏನಿದೆ ಅದು ಕಾಂಗ್ರೆಸ್ಸಿಗೆ ಒಳ್ಳೆಯದಂತೂ ಮಾಡಲ್ಲ. That much I will. ನಿಮ್ಮ ನಿಜವಾದ ವೈರಿ BJP JDS ಪಾರ್ಟಿನೇ ಅಲ್ಲ ಅಂತಂದ್ರೆ ಅವ್ರ ಬಗ್ಗೆ ಯಾಕೆ ಮಾತಾಡ್ತೀರಿ ನೀವು? ಅದು ಪಕ್ಷವೇ ಅಲ್ಲ ಅಂದ್ರೆ ಏನಿದೆ ಮಾತನಾಡಿ ಪ್ರಯೋಜನ? ಅವ್ರಿಗೆ ಶಕ್ತಿನೇ ಇಲ್ಲ ಅಂದರೆ ನೀವು ಯಾಕೆ ಅವ್ರ ಬಗ್ಗೆ ಮಾತನಾಡ್ತೀರಿ? ನಿಮಗೆ ಭಯ ಇದೆ ಅಲ್ವಾ ಅವ್ರ ಬಗ್ಗೆ, ಅದಕ್ಕಾಗಿ ಮಾತನಾಡ್ತೀರಿ ಅಂದ್ಕೋಬೋದಲ್ವ?
ಹೌದು ಅಲ್ಲ? ಇನ್ವೇ ಇನ್ನೊಂದು ಸುದ್ದಿ, ಅದು ಸಚಿವ ಸ್ಥಾನಕ್ಕೆ ಸಿ.ಟಿ. ರವಿ ರಾಜೀನಾಮೆ ನೀಡಿದ್ದು. ಈಗಾಗಲೇ ಏನು ಭಾರತೀಯ ಜನತಾ ಪಕ್ಷದ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಯಾಗಿ ನೇಮಕಗೊಂಡಿರುವಂಥ ಸಿ.ಟಿ. ರವಿ ಸಚಿವ ಸ್ಥಾನಕ್ಕೆ ರಾಜೀನಾಮೆ ನೀಡಿದ್ದಾರೆ. ಇದರೊಂದಿಗೆ ಯಡಿಯೂರಪ್ಪ ಅವರ ಸಂಪುಟದಲ್ಲಿ 7 ಸ್ಥಾನಗಳು ಖಾಲಿ ಇದ್ದಂತೆ ಇವೆ. ಆದರೆ ಈ ಸ್ಥಾನಗಳನ್ನ ತುಂಬೋದಕ್ಕೆ ಇದುವರೆಗೆ BJP ವರಿಷ್ಠರು ಯಡಿಯೂರಪ್ಪನ ಒಪ್ಪಿಗೆ ಕೊಟ್ಟಿಲ್ಲ. ಅದೇ ರೀತಿ ಸಿ.ಟಿ. ರವಿ ಅವರ ರಾಜೀನಾಮೆಯನ್ನು ಕೂಡ ಇದುವರೆಗೆ ಒಪ್ಪಿಕೊಂಡ ಸುದ್ದಿ ಇಲ್ಲ. ಸೊ ಒಳಗಡೆ ಬೇರೆ ಏನೋ ನಡೀತಾ ಇರಬೇಕು, ಅದು ಇನ್ನೊಂದು ಸಲ ಮಾತಾಡ್ತೀನಿ ನಾನು, ಇವತ್ತು ಸಮಯ ಆಗ್ತಾಯಿದೆ. ಇನ್ನೊಂದು, ಅರಣ್ಯ ಸಚಿವ ಆನಂದ್ ಸಿಂಗ್ ನೀಡಿರುವ ಗೊಂದಲದ ಹೇಳಿಕೆಗಳು, ಅದನ್ನು ಇವತ್ತು ಸರಿಪಡಿಸಿದ್ದಾರೆ. ನಿನ್ನೆ ಅವರೊಂದು ಹೇಳಿಕೆ ಕೊಟ್ಟಿದ್ದರು, ಈ ಸರ್ಕಾರ ಎಷ್ಟು ದಿನ ಇರುತ್ತೋ ಗೊತ್ತಿಲ್ಲ ಅಂತ. ಈಗ ಅದನ್ನು ತಿರ್ಸ್ಬಿಟ್ಟು ನಾನು ಈ ಇಲಾಖೆಯಲ್ಲಿ ಎಷ್ಟು ದಿನ ಇರ್ತೀನೋ ಇಲ್ಲವೋ ಗೊತ್ತಿಲ್ಲ ಅಂತ ಇತ್ತೀಚೆಗೆ ಹೇಳಿದ್ದೆ, ಆದರೆ ಈ ಸರ್ಕಾರ ಎಷ್ಟು ದಿನ ಇರುತ್ತೋ ಹೋಗುತ್ತೋ ಗೊತ್ತಿಲ್ಲ ಅಂತ ಹೇಳಿರಲಿಲ್ಲ, ಮಾಧ್ಯಮಗಳಲ್ಲಿ ತಪ್ಪು ವರದಿ ಆಗಿತ್ತು ಅನ್ನೋ ಮಾತನ್ನು ಹೇಳಿದ್ದಾರೆ. ಈ ರಾಜಕಾರಣಿಗಳ ಹೇಳಿಕೆ ಕೊಡೋದು, ತಿರ್ಸೋದು ಅದು ಭಾಳ ಸುಲಭ. ನಾವು ಬಟ್ಟೆ ಬದಲು ಮಾಡ್ದಂಗೆ ಕಣ್ರಿ ಅವರಿಗೆ. ನಾವೆಲ್ಲ ಬೆಳಗ್ಗೆ ಬಟ್ಟೆ ಬದಲು ಮಾಡ್ತೀವಲ್ಲ, ಹಾಗೆಯೇ ಇವರಿಗೆ ಭಾಳ ಸುಲಭವಾದ್ದು ಅದು. ಇವತ್ತು ಹೇಳಿಕೆ ನೀಡ್ತಾರೆ, ನಾಳೆ ನಾವು ಹಂಗೆ ಹೇಳೇ ಇರಲಿಲ್ಲ ಅಂತೇಳ್ಬಿಟ್ಟು ಮೀಡಿಯಾ ತಲೆ ಮೇಲೆ ಹಾಕ್ಬಿಟ್ಟು ಎದ್ದು ಹೊಂಟೋಗ್ತಾರೆ. ಎನಿವೆ, ಇದಾಗಿತ್ತು ಇವತ್ತಿನ ಮೀಡಿಯಾ ವಾಚ್. ಮತ್ತೆ ಬರ್ತೀನಿ ಇನ್ನೊಂದು ವಿಷಯದೊಂದಿಗೆ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.